ಸಾರ್ವಜನಿಕರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ, ಮುಂದಿನ ದಿನಮಾನದೊಳಗ ನೀವು ಈ ನೋಡ್ರಿ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆ ಗುಪ್ತ ಮತದಾನ ಕೊಟ್ಟಾರ. ನಮ್ಮ ನಾಯಕರಂತ ಹೇಳ್ಕೊಳ್ಳೋ ಅವರನ್ನು ಬದಲಿ ಮಾಡುವಂತ ಶಕ್ತಿ ಕೊಟ್ಟಿದಾರ. ಆದ್ರೆ ನೀವು ಎಲ್ಲಿವರೆಗೆ ಬದಲು ಮಾಡಂಗಿಲ್ಲ, ಅಲ್ಲಿವರೆಗೆ ಈ ವ್ಯವಸ್ಥೆ ಬದಲಿ ಆಗಂಗಿಲ್ಲ. ನೋಡ್ರಿ, ಅವ್ರ ಮಕ್ಕಳನ್ನ ರಾಜಕಾರಣ ತರೋ ಸಂಬಂಧ ಅವರು ಶತಾಯಗತಾಯ ಪ್ರಯತ್ನ ಮಾಡ್ತಾರ, ಅವರು ಕುಟುಂಬದ ಪ್ರತಿಷ್ಠೆಗಾಗಿ ಬಡದಾಡ್ತಾರ. ಇಲ್ಲ ರೈತರ ಸಂಬಂಧ ಯಾರು ಒಬ್ರು ಕಿಂಚಿತ್ತನು ಅದ್ರ ಬಗ್ಗೆ ಏನೂ ಕೇಳ್ತಾ ಇಲ್ಲ. ಅದಕ್ಕೆ ಬಂಧುಗಳೇ, ನಾನು ಹೇಳೋದಿಷ್ಟೇ, ಇವರು ಪ್ರತಿಷ್ಠೆಗಾಗಿ ಬಡದಾಡಕತ್ತಾರ. ಈ ವ್ಯವಸ್ಥೆಯನ್ನ ನೀವು ಬದಲಿ ಮಾಡುವಂತದ್ದು ಮಾಡ್ರಿ. ರೈತ ಕುಲಕ್ಕಾಗಿ ಯಾರು ಹೋರಾಟ ಮಾಡ್ತಾರಲ್ಲ ಅಂತ ಪೆನಲ್ ಅನ್ನ ಅಂತ ವ್ಯಕ್ತಿಯನ್ನ ಮುಂದಿನ ದಿನಮಾನದಾಗ ಆರಿಸ್ತಿರ್ಲಿಲ್ಲ ಅಂತಂದ್ರ ಮಣ್ಣು ತಿನ್ಬೇಕಾಗ್ತದ ಮುಂದಿನ ದಿನಮಾನದಾಗ. ಅದಕ್ಕ ಸರ್ಕಾರ ಎಚ್ಚೆತ್ತುಕೊಂಡು, ನಾನು ಈ ಸಭೆಯ ಮೂಲಕ ಹೇಳೋದಿಷ್ಟೇ, ಸರ್ಕಾರ ಮೊದಲು ರೈತರಿಗಾಗಿ ಆದ್ಯತೆ ಕೊಡಿ. ನಮಗ ನೀರಾವರಿ ಮಾಡ್ರಿ, ಎಲ್ಲಿ ನೀರಾವರಿ ಇಲ್ಲ ಅಲ್ಲಿ ನೀರಾವರಿ ಮಾಡ್ರಿ, ಬೆಳೆದಂತ ಬೆಳೆಗಳಿಗೆ ಒಂದು ಬೆಂಬಲ ಬೆಲೆಯನ್ನ ಕೊಡ್ರಿ. ನಾವು ಸುಮಾರು ವರ್ಷಗಳಿಂದ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಯಾರು ಬೆಂಬಲ ಬೆಲೆ ಬಗ್ಗೆನ ಮಾತಾಡ್ತಾ ಇಲ್ಲ. ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ಇವತ್ತಿಗೆ ಹನ್ನೊಂದು ವರ್ಷ ಮುಗಿದು ಹೋದು, ನೀವೇನ್ ಮಾಡಾಕತ್ತೀರಿ? ಮಾತೆತ್ತಿದ್ರೆ ಬರೇ ರೈತ ರೈತ ರೈತ, ಬರೇ ರೈತರನ್ನ ತುಳಿಯುವಂತ ವ್ಯವಸ್ಥೆ ಆಗಾಕತ್ತದ. ಅದಕ್ಕ ಈಗ ನಮ್ಮ ಹಿರಿಯರು ಕೇಳಿದಂತ ಕಬ್ಬಿನ ಬೆಲೆಗೆ ಮೂರ್ ಸಾವಿರದ ಐದುನೂರು ನೀವು ಕೊಡ್ಲಿಲ್ಲ ಅಂತಂದ್ರ ನಾವು ನಮ್ಮ ಹಿರಿಯರ ಜೊತೆ ಚರ್ಚೆ ಮಾಡಿ ಹೋರಾಟದ ರೂಪುರೇಷೆಗಳನ್ನ ಬದಲಿ ಮಾಡ್ತೀವಿ. ಗುರ್ಲಾಪುರದವ್ರು ಕುಂತಂತವ್ರು ಎನ್ ಎಚ್ ಫೋರ್ ಹೋಗ್ತೀವಿ ಅಂತ ಹೇಳಿ ಈಗ ಆಗಲೇ ಹೇಳಿದಾರ, ನೀವು ಎಚ್ಚೆತ್ಕೋಬೇಕು. ಯಾಕಂತಂದ್ರ ರೈತರ ಹೋರಾಟ ಯಾವ ಮಟ್ಟದಾಗ ಭಾರತ ದೇಶದೊಳಗ ಆಗ್ತದ ಅನ್ನೋದನ್ನ ದಿಲ್ಲಿ ಹೋರಾಟ ನೋಡಿ ನೀವು ಕಂಡುಕೊಂಡಿದ್ದೀರಿ. ನಿಮಗ ಒಂದು ಸಾರಿ ವಾರ್ನ್ ಮಾಡಿದಾರ ನಮಗ ಆ ದಿಲ್ಲಿ ಹೋರಾಟದೊಳಗ ನಮ್ಮ ರೈತರ, ಆದ್ರೂ ನೀವು ಬದಲಾವಣೆ ಆಗ್ಲಿಲ್ಲ ಅಂತಂದ್ರ ನಾವು ಮುಂದಿನ ದಿನಮಾನದಾಗ ಈ ಸರ್ಕಾರನ ಬದಲಾವಣೆ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ಬೇಕಾಗ್ತದ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಈ ಕಿವಿಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಇಂಟೆಲಿಜೆನ್ಸಿ ಮಾಹಿತಿ ಇರ್ತಾವ, ಪ್ರತಿಯೊಂದು ಸರ್ಕಾರಿ ಏನ ನೀವು ಮಂತ್ರಿಗಳಿದ್ದೀರಿ, ಪ್ರತಿಯೊಂದು ಇಂಟೆಲಿಜೆನ್ಸ್ ಇರ್ತಾವ. ಒಬ್ಬರಾದ್ರೂ ತುಟಿ ಬಿಚ್ಚ್ರಿ, ರೈತರ ಬಗ್ಗೆ ಕಾರ್ಖಾನೆ ಮಾಲೀಕರ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ ಅಂತಂದ್ರ ರಾಜೀನಾಮೆ ಕೊಡ್ರಿ. ಅದಕ್ಕೆ ದಯಮಾಡಿ ಈ, ಈ ವ್ಯವಸ್ಥೆಯನ್ನ ಬದಲಿ ಆಗ್ಬೇಕು. ಮತ್ತ ನಮಗ ಮೂರ್ ಸಾವಿರದ ಐದ್ನೂರು ರೂಪಾಯಿ ನೀವು ಕಬ್ಬಿನ ಬಿಲ್ ಕೊಡಬೇಕು. ಅಲ್ಲಿ ಮಠ ಈ ಹೋರಾಟ ನಿರಂತರವಾಗಿರ್ತದ ಅಂತ ಹೇಳಿ ಈ ಮೂಲಕ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೂಡಲಗಿ ತಾಲೂಕ ಗುರ್ಲಾಪುರದೊಳಗ ರೈತ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದೀವಿ. ಸುಮಾರು ಅದು ಕೂಡ ಮೂರ್ ನಾಲ್ಕನೇ ದಿವಸಕ್ಕೆ ಜಿಲ್ಲಾಡಳಿತ ಎಚ್ಚೆತ್ಕೊಂಡ್ ಕ್ಯಾಸ ಅಲ್ಲಿಗೆ ಬಂತು. ಬಂದ್ರು ಕೂಡ ಅವ್ರು ಹೇಳಿದಂತ ರೇಟ ಮೂರ್ ಸಾವಿರದ ಎರಡ್ ನೂರ ಇಲ್ಲ, ನಮಗ್ ಮೂರ್ ಸಾವಿರದ ಎರಡ್ ನೂರ ನಮಗ ಸಾಲ ನಮಗ ಸಾಲಂಗಿಲ್ಲ. ನಾವು ಬೆಳಿತಕ್ಕಂತ ಎಲ್ಲ ಖರ್ಚುಗಳು ಹೆಚ್ಚಾಗಿದಾವು, ಗೊಬ್ಬರ ಹೆಚ್ಚಾಗೈತಿ, ಲೇಬರ್ ಪಗಾರ ಹೆಚ್ಚಾಗೈತಿ. ಎಪ್ಪತ್ ಎಂಬತ್ ಸಾವಿರ ಇರ್ತಕ್ಕಂತ ಬಂಗಾರ ಒಂದ್ ಲಕ್ಷ ಮೂವತ್ ಸಾವಿರದ ಗಡಿ ಹತ್ತಿ ಐತಿ. ನಾವು ಮಕ್ಕಳ ಮದ್ವಿ ಮಾಡಬೇಕು, ನಮ್ಮ ತಂದೆ ತಾಯಿನ ದವಾಖಾನಿಗೆ ತೋರಿಸ್ಕೋಬೇಕು, ನಮ್ಮ ಸ್ಕೂಲ್ ಮಕ್ಕಳು ಫೀ ಕಟ್ಟಬೇಕು, ತಾವು ಕೊಡ್ತಕ್ಕಂಥ ಕಬ್ಬಿನ ಬೆಲೆ ನಮಗೆ ಸಾಕಾಗಂಗಿಲ್ಲ ಅಂತ ಹೇಳಿ ಕೆಲಸ ಬೇಡಿಕೆ ಇಟ್ಟಾಗ, ಇಲ್ಲ ಇಲ್ಲಿ ನಮಗ ಕರ್ನಾಟಕದ ಬೌಂಡ್ರಿಗೆ ಹತ್ತಿರ ಇರ್ತಕ್ಕಂಥ ಮಹಾರಾಷ್ಟ್ರ ಕಾರ್ಖಾನೆಯವರು ಮೂರ್ ಸಾವಿರದ ನಾಲ್ಕುನೂರ ಹತ್ತು, ಮೂರ್ ಸಾವಿರದ ಐದ್ನೂರು, ಮೂರ್ ಸಾವಿರದ ಆರ್ನೂರ ಐವತ್ತು ವಿವಿಧ ರೇಟ್ಗಳನ್ನು ಕೊಡಾಕತ್ತಿದಾರ. ತಾವು ಕೂಡ ಮೂರ್ ಸಾವಿರದ ನಾಲ್ಕುನೂರ ಹತ್ತು ಏನ್ ನಮ್ ಕಾ ಪಕ್ಕದ ಕಾರ್ಖಾನೆಯವ್ರು ಏನ್ ಕೊಡಾಕತ್ತಿದಾರಲ್ಲ, ಆ ದರವನ್ನು ನೀವು ಕೊಡ್ರಿ, ನಾವು ಮೂರ್ ಸಾವಿರದ ಐದ್ನೂರಿಂದ ಮೂರ್ ಸಾವಿರದ ನಾಲ್ಕುನೂರ ಹತ್ತಕ್ಕೆ ಬರ್ತೀವಿ, ನೀವು ಕೂಡ ಮೂರ್ ಸಾವಿರದ ಐವತ್ತರಿಂದ ಆ ದರಕ್ಕೆ ಬರ್ರಿ ಅಂತೇಳಿ ನಾವು ಹಲವಾರು ಸಾವಿರ ಬೇಡಿಕೆ ಮಾಡಿದ್ರು ಕೂಡ ಅವರು ಸ್ಪಂದಿಸಲಿಲ್ಲ. ಅದಕ್ಕಾಗಿ ಇವತ್ತು ನಾವು ಗುರ್ಲಾಪುರ ಕಬ್ಬು ಬೆಳೆಗಾರರ ಜಾತ್ರೆಯಿಂದ ಆ ಗುರ್ಲಾಪುರ ಅಷ್ಟೇ ಅಲ್ಲದ ಯರಗಟ್ಟಿ, ಹತ್ತನಿ, ಚಿಕ್ಕೋಡಿ, ರಾಯಬಾಗ, ಹಾರುಗೇರಿ ಕ್ರಾಸ, ಗೋಕಾಕ್ ನಾಕ, ಯಮಕನಮರಡಿ, ನಾವೇನು ಹಿಂದಿನ ದಿನಮಾನಗಳೊಳಗ ಕಳಸಾ ಬಂಡೂರಿ ಮಹದಾಯಿ ಹೋರಾಟವನ್ನು ಹೆಂಗ್ ಮಾಡಿದ್ದೀವಲ್ಲ, ಅದೇ ರೀತಿ ಒಳಗ ಕಬ್ಬು ಬೆಳೆಗಾರರು ಎಲ್ಲ ಕಡೆ ಬೀದಿಗೆ ಬಂದಿದಾರ. ಈಗಾದ್ರೂ ಕೂಡ ಎಚ್ಚೆತ್ತುಕೊಂಡ ಸರ್ಕಾರ ಮತ್ತು ಜಿಲ್ಲಾಡಳಿತ ಕಾರ್ಖಾನೆ ಮಾಲೀಕರನ್ನ ಮನವೊಲಿಸ್ಕ್ಯಾಸ ರೈತರಿಗೆ ಕೇಳ್ತಕ್ಕಂತ ಕಬ್ಬಿನ ಬೆಲೆಯನ್ನು ಕೊಟ್ಟ ತತ್ಕ್ಷಣ ಬೆಲೆ ನಿಗದಿನೂ ಮಾಡಬೇಕು, ಕಾರ್ಖಾನೆಯನ್ನು ಪ್ರಾರಂಭ ಮಾಡ್ಬೇಕಂತೇಳಿ ನಮ್ಮ ಒತ್ತಾಯ ಐತಿ.